ಅಧಿಕಾರಕ್ಕೆ ಬಂದಾಗಿನಿಂದಲೂ ಸರಕಾರ ಮತ್ತು ಪಕ್ಷದ ನಡುವೆ ಸಮನ್ವಯ ಇಲ್ಲ. ಕಾರ್ಯಕರ್ತರನ್ನ ಸಂಪೂರ್ಣವಾಗಿ ಪರಿಗಣನೆಗೆ ತೆಗೆದುಕೊಳ್ಳಲಾಗ್ತಾ ಇಲ್ಲ. ಇದೇ ಧೋರಣೆ ಮುಂದುವರೆದರೆ ಎರಡು ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣಾ ಫಲಿತಾಂಶ ಮುಂಬರುವ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಗಳಲ್ಲಿ ಪುನರಾವರ್ತನೆ ಆಗಲಿದೆ. ಇದು Congress ಜಿಲ್ಲಾ ಘಟಕದ ಅಧ್ಯಕ್ಷರು ಎಐಸಿಸಿ ನೇಮಿಸಿದ ಸತ್ಯಶೋಧನಾ ಸಮಿತಿಗೆ ನೀಡಿದಂತಹ ದೂರು. ಲೋಕಸಭಾ ಚುನಾವಣೆ ಪೂರ್ವ ಮತ್ತು ಫಲಿತಾಂಶದ ನಂತರ ಆಡಳಿತಾರೂಢ Congress ನ ಬಣಗಳ ಬಡಿದಾಟ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರುವಂತಹ ಸಂದರ್ಭದಲ್ಲೇ ಮೊನ್ನೆ ಸಮಿತಿ ಆಹ್ವಾನದ ಮೇರೆಗೆ ಭೇಟಿ ನೀಡಿದ ಶೇಕಡ ಎಪ್ಪತ್ತಕ್ಕೂ ಅಧಿಕ ಜಿಲ್ಲಾ ಘಟಕಗಳ ಅಧ್ಯಕ್ಷರು ಸರ್ಕಾರ ಮತ್ತು ಪಕ್ಷದ ನಡುವಿನ ಸಮನ್ವಯ ಕೊರತೆ ಬಗ್ಗೆ ಗಮನವನ್ನು ಸೆಳೆದರು. ಆ ಮೂಲಕ ಹೈಕಮಾಂಡ್ಗೆ ತಮ್ಮ ಸಂದೇಶ ತಲುಪಿಸುವಂತಹ ಪ್ರಯತ್ನವನ್ನ ಮಾಡಿದ್ರು. ಒಂದ್ ಕಡೆ ಪಕ್ಷದ ರಾಷ್ಟ್ರೀಯ ನಾಯಕ ರಾಹುಲ್ ಗಾಂಧಿ ಅವರು ಪಕ್ಷದ ಕಾರ್ಯಕರ್ತರನ್ನ ಯಾವುದೇ ಕಾರಣಕ್ಕೂ ನಿರ್ಲಕ್ಷಿಸಬೇಡಿ, ನಿಯಮಿತವಾಗಿ ಅವರ ಅಹವಾಲನ್ನ ಆಲಿಸಬೇಕು ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಸ್ಥಿತಿ ತದ್ವಿರುದ್ಧವಾಗಿದೆ. ಎರಡು ಸಾವಿರದ ಹದಿಮೂರು ಹದಿನೇಳರಲ್ಲಿನ ವಾತಾವರಣವೇ ಕಂಡು ಬರ್ತಾ ಇದೆ. ಸಚಿವರು ತಮಗೆ ಬೇಕಾದವರ ಕೆಲಸಗಳನ್ನ ಮಾಡಿಕೊಡ್ತಾರೆ ಅಂತ ದೂರಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಏನು ನಿಗಮ ಮಂಡಳಿಗಳ ಅಧ್ಯಕ್ಷರು ಉಪಾಧ್ಯಕ್ಷರ ನೇಮಕ ಮಾಡುವಾಗ ಜಿಲ್ಲಾ Congress ಸಮಿತಿಗಳನ್ನ ಪರಿಗಣಿಸಲೇ ಇಲ್ಲ. ನಾಯಕರೇ ತಮ್ಮ ಬಣಗಳಿಗೆ ಹಂಚಿಕೆ ಮಾಡಿಕೊಂಡ್ರು. ಗ್ಯಾರಂಟಿ ಅನುಷ್ಠಾನ ಸಮಿತಿಗಳಲ್ಲೂ ಇದನ್ನ ಕಾಣಬಹುದು. ಗ್ಯಾರಂಟಿ ಫಲಾನುಭವಿ ಕುಟುಂಬಗಳಿಗೆ ಯೋಜನೆಗಳಿಂದಾದ ಅನುಕೂಲಗಳು ಏನು ಎಂಬ ಬಗ್ಗೆ ಜನರಿಗೆ ಮನದಟ್ಟು ಮಾಡುವ ಕೆಲಸ ಆಗಿಲ್ಲ. ಜಿಲ್ಲಾ Congress ಸಮಿತಿಗಳಿಗೆ ಮನ್ನಣೆ ನೀಡುವ ಅವಶ್ಯಕತೆ ಇದೆ ಅಂತ ಜಿಲ್ಲಾಧ್ಯಕ್ಷರು ಆಗ್ರಹಿಸಿದ್ದಾರೆ. ಇನ್ನು ಸ್ವತಃ ಎಐಸಿಸಿ ನೇಮಿಸಿದ ಸತ್ಯಶೋಧನಾ ಸಮಿತಿ ಕರೆದಿದ್ದಂತಹ ಸಭೆಗೆ ಅರ್ಧಕ್ಕರ್ಧ ಸಚಿವರು, ಕೆಲವು ನಾಯಕರು ಗೈರು ಹಾಜರಾಗಿದ್ರು. ಜಿಲ್ಲಾ ಘಟಕಗಳ ಅಧ್ಯಕ್ಷರಲ್ಲಿಯೂ ಕೂಡ ಹಲವರು ಬಂದಿರಲಿಲ್ಲ. ಪೂರ್ವ ನಿಗದಿತ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಕೆಲವು ಸಚಿವರು, ಶಾಸಕರು ಗೈರು ಹಾಜರಾಗಿದ್ರು. ಇದನ್ನ ಕೆಪಿಸಿಸಿ ಗಮನಕ್ಕೂ ತಂದಿದ್ರು ಅಂತ ಹೇಳಲಾಗ್ತಾ ಇದೆ. ಅವಕಾಶ ಸಿಕ್ಕರೆ ಈ ಪೈಕಿ ಹಲವರು ಮೊನ್ನೆ ಸಮಿತಿಯನ್ನ ಭೇಟಿಯಾಗಿ ಅಭಿಪ್ರಾಯಗಳನ್ನ ನೀಡುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇತ್ತು. ಒಟ್ನಲ್ಲಿ ಏನಾದ್ರೂ ಸರ್ಕಾರ ಮತ್ತು ಪಕ್ಷಗಳ ನಡುವೆ ಸಮನ್ವಯ ಇಲ್ಲದೆ ಇದ್ರೆ Congress ಸರ್ಕಾರಕ್ಕೆ ನಷ್ಟ ಉಂಟಾಗುತ್ತೆ. ಇದರಿಂದ ಕಾರ್ಯಕರ್ತರಲ್ಲಿ ಅಸಮಾಧಾನ ಉಂಟಾಗೋದ್ರ ಜೊತೆಗೆ ಜನರಿಗೆ ಸರಿಯಾದ ಕೆಲಸಗಳನ್ನ ಮಾಡಿಕೊಡಲು ಸಾಧ್ಯವಾಗೋದಿಲ್ಲ. ಇಲ್ಲಿನ ಕಾರ್ಯಕರ್ತರಾಗಿರಬಹುದು ಅಥವಾ ನಾಯಕರಾಗಿರಬಹುದು, ತಮ್ಮ ತಮ್ಮ ಕೆಲಸಗಳನ್ನ, ತಮ್ಮ ತಮ್ಮ ಒಂದು ಆಡಳಿತವನ್ನ, ತಮ್ಮ ತಮ್ಮ ನಾಯಕತ್ವವನ್ನ ನೋಡ್ಕೊಂಡಿದ್ರೆ ಜನರ ಕೆಲಸವನ್ನ ಮಾಡೋರು ಯಾರು? ಹಾಗಾಗಿ Congress ಸರ್ಕಾರ ಆದಷ್ಟು ಬೇಗ ಎಚ್ಚೆತ್ಕೊಂಡ್ರೆ ಅವರಿಗೆ ಒಳ್ಳೇದು.